ಹಲೋ ಅಣ್ಣ, ನಿಮ್ಮ ಪರಿಚಯ ಮಾಡಿಕೊಡ್ರಿ.
ಹಲೋ ಅಣ್ಣ, ವೀರೇಶ್ ಅಂತ ಅಣ್ಣ, ನಾವು ಮಲ್ಲೇನಹಳ್ಳಿಂತ್ರ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲಾ.
ಹಾಂ. ನಿಮ್ಮ ಹೋರಿ ಹೆಸರು?
ಮಲ್ಲೇನಹಳ್ಳಿ ಗ್ರಾಮ.
ನಿಮ್ಮ ಹೋರಿ ಹೆಸರೇನು?
ಮಣಿಕಂಠ express ಅಂತ ಅಣ್ಣ.
Manikanta express. Manikanta express ಹೋರಿನ ನಾವು ಸಾಕಷ್ಟು ಬಾರಿ ನೋಡಿದ್ದೆ, ಭಾಳ ಚೆನ್ನಾಗಿ ಹಬ್ಬ ಮಾಡುತ್ತೆ.
ಹ್ಞೂ ಅಣ್ಣ.
ಆ ಪಿ ಪಿ ಕಟ್ಟಿ ಮೊದ್ಲು ಹಬ್ಬ ಮಾಡಿತ್ತು ಅಥವಾ ನೀವು ತಂದ ನಂತರ ಹಬ್ಬ ಮಾಡಕ್ ಶುರು ಮಾಡ್ತದ?
ತಮಿಳ್ನಾಡಿನಲ್ಲಿ ನಾವು ಹಬ್ಬನ ನೋಡಿದ್ದಿಲ್ಲ ಅಣ್ಣ ಅದ್ರದ್ದು.
ಹಾಂ.
ಅಂದ್ರೆ ನಾವಲ್ಲಿ ಸ್ವಲ್ಪ ಹಬ್ಬ ಮಾಡಿತ್ತು, ಚೆನ್ನಾಗ್ ಮಾಡಿತ್ತು ಅಂತ ಹೇಳಿದ್ರಣ್ಣ.
ಹ್ಮ್.
ತಮಿಳ್ನಾಡಿನಲ್ಲಿ ನಮ್ಮ ಇಬ್ರು ಫ್ರೆಂಡ್ ನೋಡಿದ್ರಣ್ಣ.
ಹ್ಮ್.
ಅವ್ರು ಹೇಳಿದ್ದಕ್ಕೆ ಸ್ವಲ್ಪ ನಾವು ಚಾಯ್ಸ್ ಮಾಡಿ ತಗೊಂಬಂದಂಗೆ.
ಅಂದ್ರೆ ಅಲ್ಲಿ ಬ- ಬಕ್ಕ ಗೋಡ್ನೆ ಮಾಡಿತ್ತು ಅಥವಾ ಪಿ ಪಿ ಮಾಡಿತ್ತು ಅನ್ನೋದು ನಿಮಗೆ ಗೊತ್ತಿಲ್ಲ?
ಕುಚ್ ಕಟ್ಟಿ ಕುಚ್ ಕಟ್ಟಿದ್ರಣ್ಣ ಅಲ್ಲಿ.
ಹುಚ್ಚಕಟ್ಟಿ ಹಬ್ಬ ಮಾಡಿದ್ದು.
ಆ ಕಡೆಗೆ ಸ್ವಲ್ಪ ಕುಚ್ಚಿಂದ ಜಾಸ್ತಿ ಅಣ್ಣ. ಈ ಇತ್ಲಾಗೆಲ್ಲ ನಮ್ ಕಡೆ ಸೈಡ್ ನೋಡಿ ಆ ಕಡೆಗೂ ಪಿ ಪಿ ಏರ್ಸಾಕತ್ರಣ್ಣ ಈಗ.
ಹ್ಮ್. ಆ, ಈಗ ಮಲ್ಲೇನಹಳ್ಳಿ ಎಕ್ಸ್ಪ್ರೆಸ್ ನಿಮ್ಮ ಹತ್ರ ಬಂದು ಎಷ್ಟು ವರ್ಷ ಆಯ್ತು?
ಒಂದ್ ಮೂರ್ ವರ್ಷ ಆಯ್ತಣ್ಣ.
ಮೂರು ವರ್ಷ. ಮೂರು ವರ್ಷದಲ್ಲಿ ಎಷ್ಟು ಹಬ್ಬ ಮಾಡೈತೆ ಮತ್ತೆ ಎಲ್ಲಿ ಒಳ್ಳೆ ಬಹುಮಾನಗಳನ್ನ ಪಡ್ಕೊಂಡು ಹೋಗ್ತಿ?
ಅಣ್ಣ, ಮೂರ್ ವರ್ಷದಲ್ಲಿ ವರ್ಷಕ್ಕೆ ಒಂದ್ ಐದ್ ಹಬ್ಬ ಅಂತೂ ಮಾಡ್ಯಾವಣ.
ಹ್ಮ್.
ಒಂದ್ ಹದಿನೈದ್ ಹಬ್ಬ ಆಗ್ಯಾವಣ. ಈಗ ಒಂದ್ ಹದಿಮೂರ್ ಹದ್ನಾಲ್ಕು ಹಬ್ಬ ಆಗ್ಯಾವಣ.
ಹ್ಮ್.
ಎಲ್ಲಾ ಹಳ್ಳಿ ಹಬ್ಬನೂ ಸೇರಿ ಅಣ್ಣ, ಮತ್ ಬಹುಮಾನದ ಹಬ್ಬನ ಹದ್ನಾಲ್ಕು ಹಬ್ಬ ಮಾಡಿಲ್ಲ.
ಹ್ಮ್.
ಹಳ್ಳಿ ಹಬ್ಬನ ಸೇರಿ ಆಗ್ಯಾವಣ.
ಆ, ಒಳ್ಳೆ ಬಹುಮಾನಗಳನ್ನ ಏನೇನು ಪಡ ಏನೇನು ಪಡ್ಕೊಂಡೈತಿ?
ಉಂಗ್ರವನ್ನು ಕೊಟ್ಟಾರಣ.
ಹ್ಮ್.
ಉಂಗ್ರ ಯಲವಳ್ಳಿಯಲ್ಲಿ ಬಂಪರ್ ಕೊಟ್ರಣ.
ಹ್ಮ್.
ಅದೇ ಫಸ್ಟ್ ಬಂಪರ್ ಬಹುಮಾನನ ಉಂಗ್ರ ಇಟ್ಟಿದ್ರ ಅಲ್ಲಿ. ಬೈಕ್ ಏನೋ ಇಟ್ಟಿದ್ದಿಲ್ಲ ಅಣ್ಣ, ಉಂಗ್ರ ಕೊಟ್ಟಿದ್ರು.
ಮತ್ ಬೇರೆ ಕಡೆ ಏನು ಒಳ್ಳೆ ಬಹುಮಾನಗಳು ಸಿಕ್ಕಿಲ್ಲ?
ಬೇರೆ ಕಡೆಗೆಲ್ಲ ಅನೌನ್ಸ್ಮೆಂಟ್ ಆಗ್ಯಾವಣ.
ಹಾ.
ಎರಡ್ ಹತ್ರಾಗ ಉಂಗ್ರ ಆಗ್ಯಾವು ಬೇರೆ ಕಡೆಗೆಲ್ಲ, ಒಂದ್ ಹತ್ರ ಬೈಕ್ ಆಗೇತಿ.
ಹ್ಮ್.
ಆ ಬೈಕು ಉಂಗ್ರ ನಮ್ಮ ಹತ್ರ ಮುಟ್ಟಿಲ್ಲ ಅಣ್ಣ.
ಕಾರಣ?
ಆ ಹಬ್ಬದ ಕಮಿಟಿಯರಿಗೆ ಗೊತ್ತಣ್ಣ.
ಹ್ಮ್. ಈ ಮಲ್ಲೇನಹಳ್ಳಿ ಎಕ್ಸ್ಪ್ರೆಸ್ ನಿಮ್ಮ ಹತ್ರ ಬಂದ ನಂತರ ಮೊದಲನೇ ಹಬ್ಬದಲ್ಲಿ ಪಿ ಪಿ ಕಟ್ಟಿ ಹಬ್ಬ ಮಾಡಿದ್ರ ಅಥವಾ ಏನಾದ್ರು ಹಂಗೆ ಬಕ್ಕ ಗುಡ್ಡಲ್ಲಿ ಹಬ್ಬ ಮಾಡಿದ್ರ?
ಇಲ್ಲ, ಪಿ ಪಿಲೇ ಹಬ್ಬ ಮಾಡಿದ್ವಿ ಅಣ್ಣ. ಪಿ ಪಿಗೆ ಅಂತ ಹೆಸರು ಒಡದೆ ತಂದಿದ್ವಿ ಅಣ್ಣ. ಪಿ ಪಿಲೇ ಬಿಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಪಿ ಪಿಲೇ ಬಿಟ್ವಿ ಅಣ್ಣ.
ಪಿ ಪಿಗೆ ಅಂತ ಹಬ್ಬಕ್ಕೆ ರೆಡಿ ಮಾಡ್ಬೇಕಾದ್ರೆ ಅದಕ್ಕೆ ಏನಾದ್ರು ತಯಾರಿ ಮಾಡ್ಕೊಂಡ್ರೆ ಹೋರಿಗೆ?
ಅಣ್ಣ, ತಂದಾಗ ಅದು ಬಾರಿ ಕಾಡಿತ್ತಣ್ಣ.
ಹ್ಮ್.
ನಾವು ಬ- ಒಂದ್ ಸತೆ ಹೊಲದಲ್ಲಿ ತಾಲೀಮ್ ಕೊಡಕಂತ ಚಟ್ ಮಾಡ್ಸ್ಕೊಂಡ್ ತಗೊಂಡ್ ಪಿ ಪಿ ಕೋಲ್ ಹಾಕಿದ್ರೆ ನಾಲ್ಕ ಸಿಮೆಂಟ್ ರೋಡ್ ಅಲ್ಲಿ ಹಂಗ ಗರ್ನ ಇದು ಆಗಿ ಎಲ್ಲಾ ಸಿಮೆಂಟ್ ಎಲ್ಲಾ ಕಿತ್ತೋಗಿತ್ತಣ್ಣ ಕೋಲ್ ಆಟದ.
ಹ್ಮ್. ಹ್ಮ್. ಹ್ಮ್.
ಪಿ ಪಿ ಕೋಲ್ ತಾಲೀಮು ಅಂದ್ರಣ್ಣ ಒಂದೆರಡು ಸತೆ ಎರಡೇ ಸತೆ ಟೈರ್ ಜಗ್ಸಿದೇವಿ.
ಹ್ಮ್.
ಒಂದ್ ಮೂರ್ ಸತೆ ಟ್ಯಾಕ್ರಿ ಹಿಂದ್ ಕಟ್ಕೊಂಡ್ ಓಡ್ಸಿದೇವಿ ನೋಡೋಣ. ಅದನ್ನ ಬಿಟ್ಟು ಮತ್ತೆ ಏನು ತಾಲೀಮ್ ಕೊಟ್ಟಿಲ್ಲ. ಚಟ್ ಒಂದ್ ಕಟ್ ನಿಲ್ಲಿಸ್ತಿದ್ವಿ ಮನೇಲಿ.
ಆ ಬಿಡಬೇಕಾರ ಮತ್ತು ಅಷ್ಟು ಹಿಡಿಯಬೇಕಾರ ಕಾಡಿಸ್ತದೆ ಹೋರಿ?
ಬಿಡ ಹೊತ್ನ್ಯಾಗ ಸ್ವಲ್ಪ ರ್ಯಾಶ್ ಜಾಸ್ತಿ ಅಣ್ಣ.
ಹ್ಮ್.
ಬಿಡ ಹೊತ್ನ್ಯಾಗ ಯಾರ ಸ್ವಲ್ಪ ಹತ್ಲ ಇತ್ಲ ಮಿಸ್ ಮಾಡಿದ್ರೆ ಅವ್ರಿಗೆ ಹೊಡೆಯೋದ ಜಾಸ್ತಿ.
ಹ್ಮ್.
ಹಿಂದ್ಗಡೆ ಅಂದ್ರೆ ಯಾರು ಬರ್ಲಿಲ್ಲ ಅಂದ್ರೆ ಸುಮ್ನೆ ಒಂದಿಟ್ ದೂರ ಹೋಗುತ್ತೆ.
ಹ್ಮ್.
ಅಂದ್ರೆ ಬೇರೆಯವರೆಲ್ಲ ಹೋದ್ರೆ ಹಿಡ್ಕಣಕ್ ಆಗಲ್ಲ ಅಣ್ಣ. ಸ್ವಲ್ಪ ನಮ್ಮ ಒಂದಿಬ್ರು ಹುಡ್ರು ಕೊಕ್ಕಿ ಹಾಕಿ ಆರಾಮ್ ಇರ್ತಾರಣ್ಣ.
ಹ್ಮ್. ಈಗ ಮಣಿಕಂಠ ಎಕ್ಸ್ಪ್ರೆಸ್ಸಿಗೆ ಈ ಈ ಹಿಂದೆಲ್ಲ ಬಿದಿರು ಕೋಲ್ ಬಳಕೆ ಮಾಡ್ತಾ ಇದ್ರು ಪಿ ಪಿಗೆ.
ಬಹಳ ಜನ ಬಂದ್ರೆ ದೂರ ಹೋಗುತ್ತೆ. ಹಾ ಅಣ್ಣ.
ನೀವು ಬೆತ್ತ ಬಳಕೆ ಮಾಡಿದ್ರೆ?
ಅಣ್ಣ ನಾವು ಒಂದನೇ ಹಬ್ಬದಲ್ಲಿ ಬಿದಿರು ಕೋಲ್ ಹಾಕಿ ಹಬ್ಬ ಬಿಟ್ಟಿದ್ವಿ ಅಣ್ಣ.
ಹಾ.
ತಡ್ಸ್ನಾಳಿ ಹಬ್ಬದಲ್ಲಿ. ಆ ಹಬ್ಬದಲ್ಲಿ ಒಂದ್ ರೌಂಡ್ ಚಟ್ಟಲ್ಲಿ ಬಿಟ್ಟಿದ್ವಿ, ಜಂಪ್ ಹುಡ್ಕಂತ ಬಂದಿತ್ತು.
ಹ್ಮ್.
ಎರಡನೇ ರೌಂಡಿಗೆ ಪಿಪಿ ಕೋಲ ಒಂದು ಒಂದು ಆರು ಏಳು ಅಡಿ ಪಿಪಿ ಕೋಲ್ ಏರ್ಸಿ ಬಿಟ್ಟಿವಿ ಅಣ್ಣ, ಚೆನ್ನಾಗ್ ಬಂತು. ಅಲ್ಲೇನ್ ಮುರ್ಕರ್ಲಿಲ್ಲ.
ಹ್ಮ್.
ಒಂದನೇ ಹಬ್ಬ ಅಣ್ಣ, ಅಲ್ಲೇನ್ ಮುರ್ಕರ್ಲಿಲ್ಲ.
ಹ್ಮ್.
ನೆಕ್ಸ್ಟ್ ಹಬ್ಬದಲ್ಲಿ ಎಲ್ಲಾ ನಾವು ಬಹಳ ಟ್ರೈ ಮಾಡಿದ್ವಿ, ಆದ್ರ ಪಿಪಿ ಕೋಲ್ ಎಲ್ಲಾ ಮುರ್ಕೊಂಡ್ ಹೋಗಕತ್ಬಿಟ್ವು.
ಹ್ಮ್.
ಅದ್ರ ಸಂಬಂಧ ನಾವು ಬಹಳ ಕಡೆ ಎಲ್ಲಾ ಹೋರಿಯರ್ನ ಕೇಳಿದ್ವಿ ಅಣ್ಣ, ಏನ್ ಹಾಕಿದ್ರ ಸೂಕ್ತ ಅಂತ.
ಹ್ಮ್.
ಒಂದಿಬ್ರು ಸ್ಟೀಲ್ ಹಾಕ್ರಿ, C P U C pipe ಹಾಕ್ರಿ ಅಂತ ಎಲ್ಲಾ ಹೇಳಿದ್ರು.
ಹ್ಮ್.
ನಾವು ಒಂದ್ ಐದಾರು ಹಬ್ಬದಲ್ಲಿ ಎಲ್ಲಾ ಮಾಡಿದ್ರು ಬರೇ ಕೋಲು ಮುರಿಯೋದ್ ನೋಡಿ ನಾವು ಹಾನ್ಸ್ಬಾವಿ ಹಬ್ಬಕ್ಕೆ ಎಲ್ಲಾ ಸುಸ್ತಾಗಿ ಎಲ್ಲಾ ಕೇಳಿ ಕೇಳಿ C P U C pipe ಬೆತ್ತ ದಾವಣಗೆರೆ ಅಂತ ಬೆತ್ತ ತರಿಸಿದ್ವಿ ಅಣ್ಣ ಗ್ಯಾರಂಟಿ ಮೇಲ.
ಹ್ಮ್. ಹ್ಮ್.
ಅವ್ರು ಯಾವ್ದಾ ಕಾರಣಕ್ಕೂ ಮುರಿಯಂಗಿಲ್ಲ ಅಂತ ಹೇಳಿ ದಾವಣಗೆರೆ ಅಂತ ಬೆತ್ತ ಕೊಟ್ಟಿದ್ರಣ್ಣ.
ಹ್ಮ್.
ಅವನ್ನೆಲ್ಲಾ ಟ್ರೈ ಮಾಡಿ ಹಾನ್ಸ್ಬಾವಿ ಹಬ್ಬಕ್ಕೆ ಹಾಕಿದೀವಣ್ಣ. ಬೆತ್ತದ ಕೋಲ್ನ್ಯಾಗ ಟಾಪ್ ಆಗಿ ಬಂತಣ್ಣ. ಹದ್ನಾರು ಅಡಿ ಬೆತ್ತ ಕೋಲ್ ಸೀದಾ ಒಂದಪ್ಟಿ ಹದ್ನಾರು ಅಡಿನ ಹಾಕಿದ್ವಿಣ್ಣ.
ಈಗ ಹದಿನಾರು ಬೆತ್ತದ ಕೋಲು ಬೆತ್ತದ ಕೋಲ್ನೇ ಹಬ್ಬ ಮಾಡೋದು ಬೆಟರ್ ಅಂತೀರಾ ಅಥವಾ ಬೇರೆ ಬಿದಿರ್ ಕೋಲ್ ಹಾಕೋದು ಬೆಟರ್ ಅಂತೀರಾ?
ಅಣ್ಣ ಹೋರಿ ಮೇಲೆ ಡಿಪೆಂಡ್ ಅಣ್ಣ ಅದ.
ಹ್ಮ್.
ಒಂದೊಂದ್ ಹೋರಿಗೆ ಎಂತ ಟಾಪ್ ಹಬ್ಬ ಮಾಡ್ತೈತಿ ಅಂದ್ರೆ ಬೆತ್ತ ಕೋಲ್ ಹಾಕಿದ್ರ ಹಬ್ಬ ಮಾಡಂಗಿಲ್ಲ.
ಹ್ಮ್.
ಒಂದೊಂದ್ ಹೋರಿ ಬಾಳ ಜಿ ಬಳಕಾದಕ್ಕ ರನ್ನಿಂಗ್ ಕೇಳಕ್ ಆಗಂಗಿಲ್ಲ ಅಣ್ಣ.
ಹ್ಮ್ ಹ್ಮ್.
ಅವು ಕಾಡಿದ ಹೋರಿ ಮಾತ್ರ ಬೆತ್ತ ಕೋಲ್ ಸೂಕ್ತ ಅಣ್ಣ.
ಹ್ಮ್.
ಸ್ಪೀಡ್ ಇದ್ದ ಹೋರಿಗೆ ಬೆತ್ತ ಕೋಲ್ ಹಾಕಿದ್ರೆ ಬಳಕ ಹೊಡ್ತಕ್ಕ ರನ್ನಿಂಗ್ ಕಡಿಮೆ ಆಗುತ್ತಣ್ಣ.
ಹ್ಮ್. ಆ, ಈ ಹೋರಿಗೆ ಆ, ಆಹಾರದಲ್ಲಿ ಏನಾದ್ರು ವಿಶೇಷವಾಗಿ ಆಹಾರ ನೀಡ್ತೀರ ಅದಕ್ಕೆ?
ನಾವ್ ರೈತರಾಗಿದ್ರಿಂತ್ರ ರೈತರು ಏನ್ ಕೊಡ್ತಾರ ಅದನ್ನ ಕೊಡ್ತೇವಣ್ಣ. ಮನೇಲಿ ಬೆಳೆದಿರೋ ಬೆಳೆನ ಸ್ವಲ್ಪ ಗೋಧಿ ಗೀದಿ ಒರಿಜಿನಲ್ ಗೋಧಿ ತಗೊಂಬಂದು ಇದ್ ಮಾಡಿ ಹಾಕ್ತೇವಣ್ಣ ಅಷ್ಟೇ.
ಹ್ಮ್. ಹ್ಮ್. ಆ, ಇದು ಅದ್ನ ಹೋರಿ ಏನಾದ್ರು ಬೇಸಾಯಕ್ಕೆ ಬಳಕೆ ಮಾಡ್ತೀರಿ ನೀವು?
ಫಸ್ಟಿಗೆ ಒಂದಿಸ್ ದಿನ ಒಂದ್ ನಾಲ್ಕೈದು ತಿಂಗಳು ಹಿಂಗ್ ಕಟ್ಟೋದನ್ನ ಮಾಡಿದೀವಣ್ಣ.
ಹ್ಮ್.
ಸ್ವಲ್ಪ ರ್ಯಾಶ್ ಇರೋದ್ರಿಂದ ಮನೆಯಲ್ಲಿ ಒಂದಿಬ್ರಿಗೆ ಬೇಷ ಕಟ್ಟೋ ಹೊತ್ನ್ಯಾಗ ಅವಾಗ ಇವಾಗ ಇದ್ನ ಮಾಡ್ತಾಣ.
ಹ್ಮ್.
ಹಂಗಾಗಿ ಅವಾಗಿಂತ್ರ ಏನಿಲ್ಲಣ್ಣ ಈಗ.
ಹ್ಮ್. ಆ, ಹೋರಿ ಎಷ್ಟು ಹಲ್ಲಾಗಿರ್ಬೋದು ಅಂದಾಜಿಗೆ ನಿಮಗೆ?
ಅಣ್ಣ ಬಾಯ್ಗೋಳಿ ಒಂದ್ ವರ್ಷ ಆಗಿದೆ ಅಣ್ಣ.
ಬಾಯಿಗುಡಿ ಒಂದು ವರ್ಷ ಆಗಿದೆ.
ಹಾ.
ಆ, ಈ ಹೋರಿ ಹಬ್ಬದ ನಿಮ್ಮ ಹೋರಿ ವಿಶೇಷತೆ ಏನು?
ಸ್ಪ್ರಿಂಗ್ ಮಾಸ್ಟರ್ ಅಣ್ಣ.
ಹ್ಮ್. ಅಂದ್ರ?
ಹೋರಿ ಪಿಪಿ ಕೋಲ್ ಎಲ್ಲವೂ ಸೀದಾ ಹೋಯ್ತಾವಣ.
ಹ್ಮ್.
ಆ ತರ ಮುಂದ್ ಫ್ರಂಟ್ ಆಕ್ಷನ್ ಮಾಡಿ ಪಿಪಿ ಕೋಲ್ ಬಳಕ್ಯಂತ ಹೋಗೋದು ನಮ್ಗ್ ಗೊತ್ತಿರಂಗ ಇದೊಂದಣ.
ಹ್ಮ್.
ಬೇರೆ ಕಡೆಗೆಲ್ಲ ನೀವು ಹಬ್ಬ ನೋಡಿರ್ಬೋದಣ್ಣ.
ಹ್ಮ್.
ಬೇರೆ ಊರಿಗೂ ಈ ಊರಿಗೂ ವ್ಯತ್ಯಾಸ ಏನಂತ ನೀವು ವಿಡಿಯೋ ನೋಡಿದ್ರೆ ನಿಮ್ಗೂ ಗೊತ್ತಾಗತ್ತ.
ಆಮೇಲೆ ಈ ಮಣಿಕಂಠ express ಹೋರಿ ಮನ್ಯಾಗ ಒಂದು ಹಬ್ಬ ಹಬ್ಬ ಇಲ್ದೇ ಇರೋ ಟೈಮಲ್ಲಿ ಸಾಧು ರೀತಿಯಾಗಿರ್ತಾ ಅಥವಾ ಏನಾದ್ರು ಒಂದಷ್ಟು ಅಗ್ರೆಸಿವ್ ಆಗಿರ್ತಾ?
ಇಲ್ಲ ಅಣ್ಣ, ಅದು ಮನಿಂತ್ರ ಒಂದ್ ಹತ್ ಮೀಟ್ರ್ ಇಪ್ಪತ್ ಮೀಟ್ರ್ ಸುಮ್ನೆ ಇರುತ್ತಣ್ಣ.
ಹ್ಮ್.
ನಾವ್ ಮನೆಯರಾಗ್ಲಿ ನಮ್ ಬೇರೆ ಹುಡ್ರು ಬಂದಾರಾದ್ರೂ ಮುಗ್ದಾಣ ಕೊಟ್ರೆ ಅವ್ರ ಕೈಯಲ್ಲಿ ಏನು ಮಾಡಲ್ಲ ಅಣ್ಣ.
ಹ್ಮ್.
ಮುಗ್ದಾಣ ಬಿಟ್ಟ ನಮ್ದು ಒಂದು ಮನಿ ರೋಡ್ ಅಂತ ಇರುತ್ತಲ್ಲ ಅಣ್ಣ, ಆ ರೋಡ್ ಬಿಟ್ಟು ಈ ಕಡೆ ಬಂತು ಅಂದ್ರೆ ರ್ಯಾಶ್ ಅಣ್ಣ ಫುಲ್.
ಹ್ಮ್. ಹ್ಮ್.
ಮನೇಲಿ ಗ್ವಾದ್ನಿ ಇದ್ರಿ ಕುತ್ಕೊಂಡ್ರು ಏನು ಮಾಡಂಗಿಲ್ಲ ಅಣ್ಣ. ನಾವ್ ಬಂದ್ ನಿತ್ಕೊಂಡ್ರೆ ನಮ್ ಮುಗ್ಲಾಗ ತುರ್ಸಕ ಅಂತ ಬರುತ್ತಣ್ಣ.
ಹ್ಮ್.
ಅದು ಮ್- ಅದ್ರ ಪ್ಲೇಸ್ ಬಿಟ್ಟು ಬೇರೆ ಪ್ಲೇಸಿಗೆ ಬಂದ್ರೆ ಫುಲ್ ರ್ಯಾಶ್ ಅಣ್ಣ.
ಈಗ ಅದನ್ನ ಯಾವ್ದು ಹೋರಿನ ಒಬ್ರೇ ಮೇಂಟೈನ್ ಮಾಡ್ತೀರಾ, ಬೇರೆ ಜೊತೆಗೆ ಯಾರಾದ್ರೂ ಇದ್ದೀರಾ?
ಏ ಅಣ್ಣ, ಮನೇಲಿ ಜಾಸ್ತಿ ಜನ ಅದಾರ, ಎಲ್ಲಾರು ಮೇಂಟೈನ್ ಮಾಡ್ತಾರ.
ಹ್ಮ್.
ಕಾಟ ಮಾಡ್ತಾರಲ್ಲ ಸರ್, ಐದ್ ಕೆಜಿ ಕಲ್ಲು, ಅದನ್ನ ಪಿ ಪಿ ಕೋಲಿ ಸಿಗಿಸಿ ತಾಲೀಮ್ ಕೊಡ್ತೇವೆ ಸರ್.
ಹಾ.
ಅಂದ್ರೆ ನಾವು ಕಟ್ಟಿದ್ದೆ ನಿಲ್ಲಿಸ್ತೇವೆ.
ಹಾ.
ಅದಕ್ಕೆ ನಮಗೆ ರನ್ನಿಂಗ್ ಈಗ ಓಡ್ಸಾಕೆ ಸಿಂಗಲ್ ಹಿಡ್ಕೊಂಡು ಹೋಗಕ್ ಯಾವ್ದ ಕಾರಣಕ್ಕೂ ಆಗಂಗಿಲ್ಲ ಸರ್.
ಅಂದ್ರೆ ಒಬ್ರು ಹಿಡ್ಕೋಕ್ ಸಾಧ್ಯ ಇಲ್ಲ ಅದನ್ನ.
ಇಬ್ರಾದ್ರೂ ಹೋಗಕ್ಕಾಗಲ್ಲ ಸರ್ ಹಗ್ಗ ಹಿಡ್ಕೊಂಡ್.
ಹ್ಮ್.
ನಾವೇನಿದ್ರು ಎತ್ತಿನ ಗಾಡಿ ಹಿಂದ್ ಕಟ್ಕೊಂಡ್ ಹೋಗ್ಬೇಕು, ಇಲ್ಲ ಟ್ಯಾಕ್ರಿ ಹಿಂದ್ ಕಟ್ಕೊಂಡ್ ಹೋಗಿ ಓಡಿಸ್ಬೇಕು ಸರ್.
ಹ್ಮ್.
ಸಿಂಗಲ್ ಹಿಡ್ಕೊಂಡ್ ಹೋಗಿ ಓಡ್ಸಿದೆ ಅದನ್ನ ಏನು ಮಾಡಕ್ ಚಾನ್ಸ್ ಇಲ್ಲ ಸರ್.
ಅದಕ್ಕೆ ಜೊತೆ ಹೋರಿ ಇಲ್ರಿ?
ಜೆ ತೊಳಕೆ ಊರ್ ಇದೆ ಸರ್, ಆದ್ರ ಅದ್ರ ಜೊತೆಗಾದ್ರೂ ಬರಂಗಿಲ್ಲ ಸರ್, ಅದು ತಿರುಗಿ ನಿಲ್ಲುತ್ತೆ.
ಹಾ. ಹಾ. ಹಾ.
ಎತ್ತಿನ ಗಾಡಿ ಹಿಂದ್ ಕಟ್ಟಿದ್ರೆ ಮಾತ್ರ ಹೋಗುತ್ತೆ.
ಹಾ.
ಈಗ ಸ್ವಿಮ್ಮಿಂಗ್ ಈಗೆಲ್ಲ ಹಾಕಿಲ್ಲ ಸರ್.
ಹ್ಮ್.
ಸ್ವಿಮ್ಮಿಂಗ್ ಈಗ ಹಾಕಿದೀವಿ ಅಂದ್ರೆ ಹಗ್ಗ ಯಾಕ್ರ ಮಿಸ್ ಆಗಿ ತಪ್ಸ್ಕೊಂಬಂತು ಅಂದ್ರೆ ಇಬ್ರೇ ಹೊಡ್ಸ್ಬೇಕು ಹೊಡ್ಸೋದಾರ ಸ್ವಿಮ್ಮಿಂಗ್.
ಹ್ಮ್.
ಹಗ್ಗ ಯಾಕ್ರ ಮಿಸ್ ಆಗಿ ಬಂತು ಅಂದ್ರೆ ವಂಡಿ ಗಿಂಡಿ ಏನು ಉಳಿಯಲ್ಲ ಸರ್, ಅಡಿಯಲ್ಲಿರೋದು ಕಿತ್ ಕಿತ್ ಎಲ್ಲ ಹೋಗಿತ್ತೆ.
ಹ್ಮ್. ಹ್ಮ್. ಹ್ಮ್.
ಹಂಗಾಗಿ ಭಯ ಆಗೋದ್ರಿಂದ ನಮಗೆ ಸ್ವಿಮ್ಮಿಂಗ್ ಗಿಮ್ಮಿಂಗ್ ಏನು ಹಾಕಿಲ್ಲ.
ಈ ಮಣ್ಣಿಗೆ ಲಡಾಯಿ ಆಡಕ್ ಬಿಡ್ಬೇಕ್ರಿ ಅದನ್ನ, ರೂಢ ಆಕತಿ.
ಸಿಕ್ಕಾಪಟ್ಟೆ ಆಡ್ತದೆ ಸರ್.
ಹ್ಮ್.
ಈಗ ಕಂಬಿ ಏನಾರ ಮಾಡ್ಕೊಂಡಿತ್ಲಾ ನಾವ್ ಪಿ ಪಿ ಹೋರಿ ಎಲ್ಲಾ ಇರೋದ ಶಕ್ತಿ ಇರೋದೆಲ್ಲ ಕಮ್ನ್ಯಾಗ ಅಂತ ಹೇಳಿ ನಾವು ಜಾಸ್ತಿ ಬಿಡಲ್ಲ ಸರ್.
ಹ್ಮ್. ಆಮೇಲೆ ಈ ಐದ್ ಕೆಜಿ ವೇಟ್ ಹಾಕ್ತಿದ್ರಿ ಅಂದ್ರೆ ನೀವು, ಅದಂದ್ರ ಅದನ್ನ ಹಾಕೋದ್ರಿಂದ ಮುಂದ ಹಬ್ಬದಾಗ ಪ್ರಾಕ್ಟೀಸ್ ಆಕತಿ, ಆ ವೇಟ್ ಹೊರಕ ಅನುಕೂಲ ಆಕತಿ ಅಂತಂದು.
ಅಂದ್ರೆ ಈಗ ಸ್ವಲ್ಪ ಅತ್ಲಾ ಇತ್ಲಾಗ ಹೊಡ್ಕಂತ ಹೋಗುತ್ತಲ್ ಸರ್, ಪಿ ಪಿ ಕೋಲು ಶ್ರೇಷ್ಠ ಇಡ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ವೇಟ್ ಹಾಕ್ತಿದ್ವಿ.
ಹಾ ಹಾ. ಹ್ಮ್. ಈಗ
ಒಂದ್ ಅದಕ್ಕೂ ಒಂದ್ ಗ್ರಿಪ್ ಸಿಗುತ್ತೆ ಅಂತ
ಆ ಈಗ ಮ- ಮಣಿಕಂಠ ಹೋರಿಗೆ ಆ, ಅಜಾತ ಶತ್ರು ತರ ಕೆಲಸ ಹಬ್ಬ ಮಾಡ್ತಾ ಇತ್ತು, ಅಥವಾ ಅದಕ್ಕೂ ಒಂದಷ್ಟು ಜನ ಶತ್ರುಗಳು ಇದಾರ ಹೋರಿ ಹಬ್ಬದಲ್ಲಿ?
ಸರ್. ಅದು ಕಾಣದ ಕೈ ಸರ್, ಅದು ನಮಗೇನು ಗೊತ್ತಾಗಲ್ಲ ಸರ್.
ಹ್ಮ್.
ಪ್ರೀತಿ ಅಭಿಮಾನಿಗಳು ಇರ್ತಾರ ಸರ್, ದ್ವೇಷಸರು ಇರ್ತಾರೆ.
ಹಾ.
ಈಗ ಒಂದ್ ಊರ್ ಹೆಸರಾಗ್ತೈತೆ ಅಂದ್ರ ಎಲ್ಲಾರು ಇರಾಕ ಬೇಕಲ್ ಸರ್.
ಹ್ಮ್.
ಆದ್ರ ನಮಗ್ ಕಣ್ಣಿಗ್ ಕಂಡಂಗ ಯಾರ ಆತರ ಯಾರು ಇಲ್ಲ ಸರ್.
ಹ್ಮ್.
ಇದ್ರು ಇರ್ಬೋದು, ಇಲ್ದಂಗ ಇರ್ಬೋದು, ಹೇಳಕ್ಕಾಗಲ್ಲ.
ಆ, ಮುಂದಿನ ದಿನಗಳಲ್ಲಿ ಮಣಿಕಂಠ horihabba ಯಾವ ರೀತಿ ಇರುತ್ತೆ ಮತ್ತೆ horihabbaದಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಅಥವಾ ಒಂದಷ್ಟು ಈ ತರ ಬದಲಾವಣೆ ಆಗ್ಬ- ಆಗ್ಬೇಕು ಅಂತ ಇದ್ರೆ ಏನ್ ಹೇಳಕ್ ಯಾವ ಏನೇನ್ ಹೇಳಕ್ ಇಷ್ಟಪಡ್ತೀರಿ?
horihabbaದಲ್ಲಿ ಬದಲಾವಣೆ ಅಂದ್ರ ಸರ, ಈಗ ನಾನು ನಾನು ಅನ್ನೋದ್ ಬಿಡೋಕ್ ಸರ.
ಹ್ಮ್. ಹ್ಮ್.
ಈಗ ಪೈಲ್ವಾನಾಗ ಶೆಡ್ ಹೊಡೆದು ಸವಾಲ್ ಹಾಕೋದಾಗ್ಲಿ, ನಮ್ ನಮ್ ಹೋರಿ ಐತಿ ಅಂದ್ ನಾವ ಕಿಂಗ್ ಅಂತ ಮೆರೆಯೋದಾಗ್ಲಿ ಮಾಡ್ಬಾರ್ದು ಸರ್.
ಹ್ಮ್. ಹ್ಮ್.
ಯಾವ್ದ ಪೈಲ್ವಾನ್ಗಾಗ್ಲಿ ಶೆಡ್ ಹೊಡೆದ್ ಸವಾಲ್ ಹಾಕೋದ್ರಿಂದ್ರ ಅವ್ನ್ ಹಿಡಿಯಕ್ ಟ್ರೈ ಮಾಡಿರ್ತಾನ ಸರ.
ಹ್ಮ್.
ಅವನ ಆಕಾಡ್ದ ಬಿದ್ದ ಅಂದ್ರ ಸುಮ್ನಿರಲ್ ಸರ.
ಹ್ಮ್.
ಈಗ ಸವಾಲ್ ಹಾಕೋದ್ರಿಂತ್ರ
ಹ್ಮ್.
ಅದು ಹೋರಿ ಹಿಡಿದ್ರೆ ಏನ್ ಬೇಜಾರಿಲ್ಲ ಸರ.
ಹ್ಮ್.
ಅದ್ರಿಂತ್ರ ದ್ವೇಷ ಬೆಳ್ಕಂತ ಹೋಗ್ಬಾರ್ದಷ್ಟ.
ಅಂದ್ರೆ ಹೋರಿ ಬಿಡ್ತಕ್ಕಂತ ಉದ್ದೇಶನೇ ಹಿಡಿಯೋದಕ್ಕೋಸ್ಕರ.
ಹಿಡಿಯಕ್ಕೋಸ್ಕರ. ಈಗ ಶೆಡ್ ಹೊಡೆದ್ ಸವಾಲ್ ಹಾಕಿ ಅವ್ನ್ ಬೀಳತ್ತಿಗೆ ಅವನ್ನ ದೂಡಿ ಶೆಡ್ ಹೊಡೆದ್ ಕುಣಿಯೋದು ಈ ರೇಂಜಿಗೆ ಮಾಡ್ಬಾರ್ದು ಸರ್.
ಹ್ಮ್.
ಅವನು ಜೀವ ಮೇಲೆ ಹಂಗ ತರದ ಹಿಡಿಯಕ್ ಬಂದಿರ್ತಾನ ಸರ್.
ಅಂದ್ರೆ ಹೋರಿ ಮಾಲೀಕರಿಗೂ ಒಂದಷ್ಟು ನಿಯತ್ತಿರ್ಬೇಕು horihabbaದಲ್ಲಿ.
ಹಾ ಹ್ಞೂ ಸರ್. ಈಗ ಹೋರಿ ಹಿಡಿಯ ಪೈಲ್ವಾನ್ರಿಗೂ ಅದ ತರ ನಿಯತ್ತಿರ್ಬೇಕು ಸರ.
ಆ, ಈಗ ಹಾ.
ಆ ಕಡ್ದ ನಿತ್ವೆ ಎಲ್ಲಾ ಹೋರಿ ಹಿಡಿಬೇಕು, ಟ್ರೈ ಮಾಡೋದ್ ಮಾಡ್ಬೇಕ್ ಸರ.
ಹ್ಮ್.
ಆ ಎಲ್ಲಾ ಹೋರಿ ಬಿಟ್ಟಾರ ಅಂದ್ರೆ ಎಲ್ಲಾ ಹೋರಿನೂ ಹಿಡಿಯಕ್ ಆಗಲ್ಲ, ಎಲ್ಲಾ ಹೋರಿನೂ ಪಾಸ್ ಆಗಕ್ಕಾಗಲ್ಲ.
ಹ್ಮ್.
ಅಂದ್ರೆ ಹೋರಿ ಹಿಡಿಯ ಪೈಲ್ವಾನ್ರ ಹತ್ರಗೂ ನಿಯತ್ತಿರ್ಬೇಕು. ಹೋರಿ ಸಂದರ್ಶನ ಮಾಡ್ಬೇಕು ಅಂದ್ರ ನಿಮ್ ಹೋರಿ ಕಮೆಂಟ್ಸ್ ಹಾಕಿದ್ರು ಹಂಗಾಗಿ ಮಾಡಿದ್ವಿ ಹಿಂಗಾಗಿ ಮಾಡಿದ್ವಿ ಅಂತ ಹೇಳ್ತಾರ ಸರ ವಿಡಿಯೋಗಳು.
ಹ್ಮ್. ಹ್ಮ್. ಹ್ಮ್.
ಅಂತ ಅಂತ ಒಂದು ವಿಡಿಯೋಕ ಹೇಳಕ್ ಇಷ್ಟ ಪಡ್ತಾನ ಸರ.
ಹ್ಮ್.
ಹೆಂಗಂದ್ರ ಈಗ ಹೆಸರಾದ ಹೋರಿ ಮಾತ್ರ ಕಮೆಂಟ್ಸ್ ಮಾಡಿರ್ತಾರ ಸರ.
ಹ್ಮ್.
ಈಗ ಸಣ್ಣ ಪುಟ್ಟ ಹೋರಿಯರು ಯಾರು ಕಮೆಂಟ್ಸ್ ಮಾಡಿರಲ್ಲ.
ಹ್ಮ್.
ಈಗ ಅಂದ್ರ ಸ್ವಲ್ಪ ಹೆಸರಾಗಿದ್ದು ಮಾತ್ರ ಮಾಡ್ತಾರ. ಈಗ ಒಂದ್ ಹಳ್ಳಿ ಮ್ಯಾಲ ಹೋಗ್ತಾ ಇದೀರಿ ಅಂದ್ರ ಸರ, ಆ ಹಳ್ಳಿಯಲ್ಲಿ ಬಾರಿ ಹೋರಿ ಇರ್ತಾವ ಆಲ್ಮೋಸ್ಟ್.
ಹ್ಮ್. ಹಾ.
ಆತರ ಮಾಡ್ಕೊಂತ ಹೋಗ್ಬೇಕ್ ಸರ. ಈ ಕಮೆಂಟ್ಸ್ ಹಾಕಿದ್ದು ಮಾಡ್ತೇವಿ ಅನ್ನೋದು ಇದು ಅಲ್ ಸರ್.
ಅಂದ್ರೆ ಪ್ರತಿಯೊಂದು ಊರಾಗೂ ಒಂದ್ ಇಪ್ಪತ್ತು ಹೋರಿಗಳು ಸಿಕ್ಕೇ ಸಿಗ್ತಾವು, ಜಾಸ್ತಿ ಹೋರಿಗಳು ಸಿಗ್ತಾವು.
ಹೌನ್ ಸರ. ಇವತ್ತಲ್ಲ ಯಾವ ಊರಿಗೆ ನಾ ಇವತ್ ಹೋಗಕ್ಕಾಗಿದ್ರೆ ಮುಂದಿನ ದಿನಕ್ ಹೋದ್ರ ಅಷ್ಟಕ್ ಸರ.
ಹಾ.
ಆದ್ರ ಈ ಕಮೆಂಟ್ಸ್ ಏನು ಹೋರಿನ ಮಾಡ್ಕೊಂತ ಹೋದ್ರ ಎಲ್ಲಾರು ಆಲ್ಮೋಸ್ಟ್ ಹೆಸರಾದ ಹೋರಿನ ಮಾಡ್ಕೊಂತ ಹೋದ್ರ ಸಣ್ಣ ಪುಟ್ಟ ಹೋರಿಗಳು ಬೆಳೆಯಕ್ ಸಾಧ್ಯ ಇಲ್ಲ ಸರ್.
ಅಂದ್ರೆ ಎಲ್ಲರೂ ಹೋರಿ ಬೆಳ್ಸೋದಕ್ಕೆ ಸಾಕೋದಕ್ಕೆ ಅಷ್ಟೇ ಕಷ್ಟ ಪಡ್ತಾರೆ, ಹಬ್ಬದಲ್ಲಿ ಒಂದಷ್ಟು ವ್ಯತ್ಯಾಸ ಆಗ್ಬೋದು ಅಂತ ಹೇಳ್ತಿದ್ದೀರಿ ನೀವು.
ಹ್ಞೂ ಸರ.
ಎಲ್ಲಾ ಮಾಲೀಕರು ಅಷ್ಟೇ ಶ್ರಮ ಹಾಕ್ತಾರೆ ಒಂದು ಹೋರಿಗೆ.
ಹ್ಞೂ ಸರ್.
ಆದ್ರೆ ಹಬ್ಬ ಮಾಡೋದ್ರಲ್ಲಿ ಒಂದಷ್ಟು ವ್ಯತ್ಯಾಸ ತಂದ್ಬಿಟ್ಟಿಗೆ ಅದನ್ನ ಓ ಆ ಹೋರಿ ಟಾಪು ಈ ಹೋರಿ ಟಾಪು ಅಂತ ಹೇಳೋದು ತಪ್ಪು ಅಂತ ಹೇಳ್ತಾ ಇದೀರಿ ನೀವು.
ಹ್ಞೂ ಸರ್. ಈಗ ವಿಡಿಯೋ ಕಮೆಂಟ್ಸ್ ಹಾಕಿದ್ ಹೋರಿನ ವಿಡಿಯೋ ಮಾಡ್ಕೊಂತ ಹೋದ್ರ ಸರ್, ಈಗ ಇನ್ನೂ ಒಂದ್ ಹೋರಿ ಇತ್ತು ಸರ್, ಅದ್ರ ಹೋರಿದ್ ಯಾರು ಕಮೆಂಟ್ಸ್ ಹಾಕಿರಲ್ಲ.
ಹ್ಮ್.
ಆ ಹೋರಿ ಹಬ್ಬ ಟಾಪ್ ಮಾಡಿದ್ರು ಅದ್ರ ಕಮೆಂಟ್ಸ್ ಹಾಕ್ಲಿಲ್ಲ ಅಂದ್ರೆ ಆ ಹೋರಿ ಸಂದರ್ಶನನ ಆಗಲ್ಲ.